ಇನ್ನು tontadarya ಮಠದಲ್ಲಿ, ಉತ್ತರ ಕರ್ನಾಟಕದ ಭಾಗದ ಪ್ರಸಿದ್ಧ ಮಠ ಇದು. ಈ ಮಠದಲ್ಲಿ ಭಾವೈಕ್ಯತೆ ದಿನದ ಆಚರಣೆಯನ್ನ ಮಾಡೋದಕ್ಕೆ ಹೊರಟಿದ್ರು. ಒಬ್ಬ ಶ್ರೀಗಳ ಜಯಂತಿಯ ಅಂಗವಾಗಿ, 75ನೇ ಜಯಂತಿಯ ಅಂಗವಾಗಿ ಈ ಒಂದು ಆಚರಣೆಯನ್ನ ಮಾಡೋದಕ್ಕೆ ಹೊರಟಿದ್ರು. ಆದ್ರೆ ಇದಕ್ಕೆ ಅಡ್ಡಿಯನ್ನ ಒಡ್ಡದಂತಹ ಫಕೀರಪ್ಪ ಮಠದವರು, ಫಕೀರೇಶ್ವರ ಮಠದವರು, ನಾವು ಇದನ್ನ ಕರಾಳ ದಿನವನ್ನಾಗಿ ಆಚರಿಸ್ತೀವಿ ಅಂತ ಮುಂದಾಗಿದ್ರು. ಈ ಕಾರಣದಿಂದಾಗಿ ಎರಡು ಮಠದ ಭಕ್ತರ ನಡುವೆ ಸಂಘರ್ಷ ಉಂಟಾಗುವ ಕಾರಣದಿಂದಾಗಿ ಒಂದು ಕಡೆ ಸೆಕ್ಷನ್ 144 ಅನ್ನು ಜಾರಿ ಮಾಡಲಾಗಿದೆ. ಹಾಗಾದ್ರೆ ಎಲ್ಲಿ ಆ ಸೆಕ್ಷನ್ ಜಾರಿಯಾಗಿದೆ, ಯಾವ ಕಾರಣಕ್ಕಾಗಿ ಅವರು ಕರಾಳ ದಿನವನ್ನಾಗಿ ಆಚರಿಸ್ತೀವಿ ಅಂತ ಹೇಳ್ತಾ ಇದ್ರು, ಯಾಕೆ ಇದಕ್ಕೆ ಅಡ್ಡಿಯನ್ನ ಪಡಿಸ್ತಾ ಇದ್ರು ನೋಡೋಣ.
bhavaikyata dina ಆಚರಣೆ ವಿಷಯಕ್ಕಾಗಿ ಉತ್ತರ ಕರ್ನಾಟಕದ ಪ್ರಸಿದ್ಧ ಮಠಗಳಾದ tontadarya matha ಹಾಗೂ ಫಕೀರೇಶ್ವರ ಮಠಗಳ ನಡುವೆ ಸಂಘರ್ಷ ನಡೆದಿದೆ. ಇಂದು ತೋಂಟದಾರ್ಯ ಡಾಕ್ಟರ್ ಸಿದ್ಧಲಿಂಗ ಶ್ರೀಗಳ ಜಯಂತಿ ಹಿನ್ನೆಲೆ bhavaikyata dina ಆಚರಣೆ ಮಾಡಲಾಗುತ್ತಿದೆ. ಆದರೆ bhavaikyata dina ಆಚರಣೆ ಮಾಡಿದರೆ ನಾವು ಕರಾಳ ದಿನ ಆಚರಿಸುತ್ತೇವೆ ಎಂದು shirahatti ಫಕೀರೇಶ್ವರ ಮಠದ ಸ್ವಾಮೀಜಿ ಎಚ್ಚರಿಕೆ ನೀಡಿದ್ದರು. ಈ ಹಿನ್ನೆಲೆ shirahatti ಪಟ್ಟಣದಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. shirahatti ಫಕೀರೇಶ್ವರ ಮಠಕ್ಕೆ ಪೊಲೀಸ್ ಸರ್ಪಗಾವಲನ್ನ ಹಾಕಲಾಗಿದೆ. ಕರಾಳ ದಿನ ಆಚರಿಸಲು ಮುಂದಾಗಿದ್ದ ಶ್ರೀಗಳಿಗೆ ಪೊಲೀಸ್ ಸರ್ಪಗಾವಲು ಹಾಕಿ ತಡೆಯಲಾಗಿದೆ. ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಸ್ವಾಮಿಗಳ 75ನೇ ಜಯಂತಿ ಹಿನ್ನೆಲೆ ಗದಗ ನಗರದ ಭೀಷ್ಮಕರ ಅಂಗಳದಿಂದ ಭಾವೈಕ್ಯತಾ ಯಾತ್ರೆಗೆ ಚಾಲನೆ ನೀಡಲಾಗಿದೆ. ತೋಂಟದ ಸಿದ್ದರಾಮ ಶ್ರೀಗಳು ಭಾವೈಕ್ಯತಾ ಯಾತ್ರೆಗೆ ಚಾಲನೆ ನೀಡಿದ್ದಾರೆ. ಇನ್ನು ಪ್ರಗತಿಪರರು, ಮಠದ ಭಕ್ತರು, ವಿದ್ಯಾರ್ಥಿಗಳು ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತೋಂಟದಾರ್ಯ ಮಠಕ್ಕೆ ಯಾತ್ರೆ ತಲುಪಲಿದೆ. shirahatti ಫಕೀರೇಶ್ವರ ಸ್ವಾಮೀಜಿಗಳ ವಿರೋಧದ ನಡುವೆಯೂ ಯಾತ್ರೆ ನಡೆಯುತ್ತಿದೆ. ಇನ್ನು ಯಾತ್ರೆ ವೇಳೆ ಅಹಿತಕರ ಘಟನೆಗಳು ಸಂಭವಿಸಬಹುದು ಎಂದು ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ಕೈಗೊಂಡಿದ್ದಾರೆ. shirahatti ಪಟ್ಟಣದಲ್ಲಿ ಸೆಕ್ಷನ್ 144 ಜಾರಿ. ಇನ್ನು ಭಕ್ತರಿಗೆ ನೋಟಿಸ್. shirahatti ಫಕೀರೇಶ್ವರ ಮಠಕ್ಕೆ ಪೊಲೀಸ್ ದಿಗ್ಬಂಧನ ಹಾಕಲಾಗಿದ್ದು, shirahatti ಪಟ್ಟಣದಲ್ಲಿ ಸೆಕ್ಷನ್ 144 ಜಾರಿ ಮಾಡಲಾಗಿದೆ ಹಾಗೂ ಭಕ್ತರಿಗೆ ನೋಟಿಸ್ ನೀಡಲಾಗಿದೆ. ಪೊಲೀಸ್ ಇಲಾಖೆ ಕರಾಳ ದಿನ ಆಚರಣೆಗೆ ಅವಕಾಶ ನಿರಾಕರಿಸಿದೆ. ಕರಾಳ ದಿನ ಆಚರಿಸಲು ಮುಂದಾಗಿದ್ದ ಶ್ರೀಗಳಿಗೆ ಪೊಲೀಸ್ ಸರ್ಪಗಾವಲು ಹಾಕಿ ತಡೆದಿದ್ದಾರೆ. shirahatti ಫಕೀರೇಶ್ವರ ಮಠದಿಂದ ಆಚೆ ಬಿಡದೆ ಭಕ್ತರ ಮೇಲೆ ಪೊಲೀಸ್ ಕಣ್ಗಾವಲು ಇರಿಸಿದ್ದಾರೆ. ಪೊಲೀಸ್ ವರ್ತನೆಗೆ ದಿಂಗಾಲೇಶ್ವರ ಶ್ರೀ ಬೇಸರ ವ್ಯಕ್ತಪಡಿಸಿದ್ರು. ಭಾವೈಕ್ಯತೆ ಹೆಸರನ್ನ tontadarya matha ಕಳ್ಳತನ ಮಾಡಿದೆ, ಆದರೆ ನಮ್ಮ ಮಠದಿಂದ ಯಾರನ್ನು ಆಚೆ ಬಿಡದೆ ಪೊಲೀಸರು ದರ್ಪ ತೋರುತ್ತಿದ್ದಾರೆ. ಡ್ರೈವರನ್ನ ಸಹ ಮಠದೊಳಗೆ ಬಿಡುತ್ತಿಲ್ಲ ಎಂದು ಶ್ರೀಗಳು ತಮ್ಮ ಅಳಲನ್ನ ತೋಡಿಕೊಂಡ್ರು. shirahatti ಫಕೀರೇಶ್ವರ ಮಠದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ.